ನಿರಾಕಾರ ಗುರು ಗುರುರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ನಿಶಂಕ ಹೋಯಿ ರೇ ಮನ, ನಿರ್ಭಯ ಹೋಯಿ ರೇ ಮನ, ಅಶಕ್ಯ ಹಿ ಶಕ್ಯ ಕರ್ತೀಲ ಸ್ವಾಮಿ. ಒಂದು ಸ್ಟ್ಯಾಂಜ ಹೇಳಿ ಇದನ್ನು ಒಂದು ಸ್ಟ್ಯಾಂಜ ಹೇಳದೆ ಇದನ್ನು ಮುಗಿಸಿದ್ದೀನಿ. ಓಕೆ, ಯಾಕಂದರೆ ಸಮಯದ ಅಭಾವದಿಂದ. ಸೊ ಇವತ್ತು ಎಲ್ಲ ಸ್ವಾಮಿ ಭಕ್ತಾದಿಗಳಿಗೂ ನಮಸ್ಕಾರ ತಿಳಿಸ್ತಾ ಇವತ್ತಿನ ಒಂದು ಹೊಸ ಎಕ್ಸ್ಪೀರಿಯನ್ಸು ನಿಮ್ಮ ಮುಂದೆ ತರ್ತಾಯಿದ್ದೀನಿ. ಆ ಮಹಾರಾಜರು ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಅವರ ಒಂದು ಕೃಪಾಶೀರ್ವಾದ ಸಿಗಲಿ ಅಂತ ಹೇಳ್ತಾ ಇವತ್ತಿನ ಒಂದು ಎಕ್ಸ್ಪೀರಿಯನ್ಸ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವೀಕ್ಷಕರೇ, ಒಂದು ಸ್ವಾಮಿ ಮಹಾರಾಜರ ಆಡಿಯೋ ವಿಡಿಯೋ ನೀವು ಯಾರಿಗಾದರೂ ಕಷ್ಟದಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಶೇರ್ ಮಾಡೋದ್ರಿಂದ ಅದಾದ ಮೇಲೆ ಅವ್ರಿಗೆ ಅದರಿಂದ ಒಳ್ಳೆಯದಾದ ಮೇಲೆ ಅವರು ಸಂತೋಷ್ ಅಣ್ಣನ ಹೆಸರು ಹೇಳಲ್ಲ. ಫಸ್ಟು ಇದನ್ನು ಲಿಂಕ್ನ ಯಾರು ಕಳಿಸಿದ್ರು ನನಗೆ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಫಸ್ಟು ಹೇಳೋದು ನಿಮ್ಮ ಹೆಸರು. ಮತ್ತು ಅವ್ರಿಗೆ ಬೇಗ ಒಳ್ಳೆಯದಾಗಿದೆ, ನನಗೆ ಇನ್ನೂ ಒಳ್ಳೆಯದಾಗಿಲ್ಲ, ಯಾವತ್ತೂ ಅದನ್ನು ಅನ್ಕೋಬೇಡಿ. ಮಾಡಿರೋ ಸೇವೆ ಮಹಾರಾಜರು ಎಂದೂ ಯಾವ ಕ್ಷಣದಲ್ಲೂ ಕೈ ಬಿಡಲ್ಲ. ನಾನು ನೀವು ಎಲ್ಲಿ ಹೇಳ್ತೀರೋ ಅಲ್ಲಿ ನಿಂತು ಹೇಳೋಕ್ಕಿದು ಸಾಧ್ಯ. ನನಗೂ ಕಷ್ಟ ಇದೆ. ನಾನು ಸ್ವಾಮಿ ಮಹಾರಾಜರ ಸೇವೆ ಮಾಡ್ತೀನಿ ಅಂದ ತಕ್ಷಣ ನನಗೆ ಎಲ್ಲ ಈಸಿಯಾಗಿ ಸಿಕ್ಬಿಡುತ್ತೆ ಅಂತ ಇಲ್ಲ, ನೋ, ಸಾಧ್ಯ ಇಲ್ಲ ಅದು. ನಾನು ಕೂಡ ಕಣ್ಣೀರಲ್ಲಿ ಕೈ ತೊಳೆದು ಕಷ್ಟ, ನೋವು, ದುಃಖ, ಸಂಕಟ ಪ್ರತಿಯೊಂದು ಕೂಡ ಅನುಭವಿಸಿ ನಾನು ಸ್ವಾಮಿ ಮಹಾರಾಜರ ದಾರಿಯಲ್ಲಿ ಬರ್ತಾಯಿದ್ದೀನಿ. ನನಗೂ ಎಷ್ಟೋ ಸಾರಿ ನೋವಾಗಿದೆ, ಎಷ್ಟೋ ಸಾರಿ ಅತ್ತಿದ್ದೀನಿ, ಲೆಕ್ಕ ಇಲ್ದಿರೋಷ್ಟು ಸಾರಿ ನೋವು ತಿಂದಿದ್ದೀನಿ. ಯಾಕಂದರೆ ಅದು ನನ್ನ ಪ್ರಾರಬ್ಧ ಕರ್ಮ. ಆ ಕರ್ಮ ತೊಳ್ಕೊಂಡೇ ನಾನು ಸ್ವಾಮಿ ಮಹಾರಾಜರ ಪಾದಕ್ಕೆ ನಾನು ಹಿಡ್ಕೋಬೇಕು. ಸೊ ಈ ಒಂದು ಎಕ್ಸ್ಪೀರಿಯನ್ಸು, ಇದು ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ ನಿಮಗೆ.
ಇದು ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಗುರುವಿನ ಕೈ ಹಿಡಿಬೋದು, ಆ ಒಂದು ಗುರುವಿನ ಕೃಪೆಯನ್ನು ಒಲಿಸ್ಕೊಳ್ಳೋದು ಈಸಿ, ಅದನ್ನು ಉಳಿಸ್ಕೊಂಡು ಹೋಗೋದಿದೆಯಲ್ಲ ಅಸಾಧ್ಯವಾದ ಕೆಲಸ. ಕಾರಣ ಏನು ಗೊತ್ತಾ? ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ ನಾನು ನಿಮಗೆ. ಆ್ಯಕ್ಚುಲಿ ಇವತ್ತು ಗಾಣಗಾಪುರಕ್ಕೆ ಹೋಗಬೇಕಾಗಿತ್ತು ನಾನು. ಗಾಣಗಾಪುರಕ್ಕೆ ಹೋಗಬೇಕಾಗಿತ್ತು. ನನಗೆ ನನಗೆ ದೀಕ್ಷೆ ಕೊಟ್ಟ ಗುರುಗಳು ಕಲ್ಲಂಬಡ್ಜಿ ಅಂತ, ಅವರು ಗಾಣಗಾಪುರದಲ್ಲಿರ್ತಾರೆ. ಅವರು ನನಗೆ ಯಾವತ್ತು ಫೋನ್ ಮಾಡ್ತಾರೆ? ಬುಧವಾರ ಫೋನ್ ಮಾಡ್ತಾರೆ. ಸಂತೋಷ್, ನಾನು ಶನಿವಾರ ಬೆಂಗಳೂರಿಗೆ ಬರ್ತಾಯಿದ್ದೀನಿ ಅಂತೇಳಿ. ಸರಿ ಆಯಿತು, ನೀವು ನನ್ನ ಜೊತೆ ಇರಬೇಕಾಗತ್ತೆ ಅಂತ. ಅವ್ರಿಗೆ ಗೊತ್ತಿಲ್ಲ ನಾನು ಗಾಣಗಾಪುರಕ್ಕೆ ಹೋಗಿ ಅಲ್ಲಿ ಮಾಧುಕರಿ ಸೇವೆ ಮಾಡೋದು ಅದ್ಯಾವುದೋ ಅವ್ರಿಗೆ ಗೊತ್ತಿಲ್ಲ. ನಾನು ಬರ್ತೀನಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಸೊ ಇಲ್ಲಿ ಏನಾಗೋಗುತ್ತೆ, ಪರೀಕ್ಷೆ ಇದು. ಸೊ ಒಂದು ಸೆಕೆಂಡು ನಾನು ಫೋನ್ ಕಟ್ ಮಾಡ್ತೀನಿ. ಫೋನ್ ಕಟ್ ಮಾಡಿ, ಬಾಬಾ ಒಂದು ಐದು ನಿಮಿಷ ಬಿಟ್ಟು ನಾನು ನಿಮಗೆ ಫೋನ್ ಮಾಡ್ತೀನಿ ಅಂಥೇಳಿ ಒಂದು ಸೆಕೆಂಡ್ ಯೋಚನೆ ಮಾಡ್ತೀನಿ. ನನಗೆ ದೀಕ್ಷೆ ಕೊಟ್ಟ ಗುರುಗಳು ಯಾರು? ನನ್ನ ತಂದೆ ಸಮಾನರಾದ ಕಲ್ಲಂಬಡ್ಜಿಯವರು. ನನಗೆ ದತ್ತ ಮಹಾರಾಜರು ದಾರಿ ತೋರಿಸಿರೋರು ಯಾರು? ಕಲ್ಲಂಬಡ್ಜಿಯವರು. ನಾನು ಎಷ್ಟೇ ಸಾರಿ ನೋವು ನೋವು ದುಃಖ ಸಂಕಟ ಕಣ್ಣೀರಲ್ಲಿಟ್ಟು ಕೈ ತೊಳೆಯುವಾಗ ಕೈ ಹಿಡಿದು ಎಬ್ಸಿರೋರು ಯಾರು? ಕಲ್ಲಂಬಡ್ಜಿಯವರು. ದತ್ತ ಮಹಾರಾಜರಲ್ಲ. ದತ್ತ ಮಹಾರಾಜರ ಕೈ ಹಿಡಿದು ಎಬ್ಬಿಸಲಿಲ್ಲ ನನಗೆ. ನನಗೆ ಎಷ್ಟೋ ಸಾರಿ ಮನಸ್ಸಿಗೆ ನೋವು ಮಾಡಿಕೊಂಡು ಹತ್ಕೊಂಡು ಕೂತ್ಕೊಂಡಾಗ ನನ್ನ ಹೃದಯಕ್ಕೆ ಸಾಂತ್ವನ ಹೇಳಿ ಕೈ ಹಿಡಿದು ಎಬ್ಬಿಸಿರೋರು ಕಲ್ಲಂಬಡ್ಜಿಯವರು. ಒಂದು ಐದು ಹತ್ತು ಸೆಕೆಂಡು, ಇಪ್ಪತ್ತು ಸೆಕೆಂಡು, ಹತ್ತು ನಿಮಿಷನೂ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಯೋಚನೆ ಮಾಡಿದೆ ನಾನು, I will to cancel this program. ನಾನು ಈ ಕಾರ್ಯಕ್ರಮನ ಇಲ್ಲಿ ಕ್ಯಾನ್ಸಲ್ ಮಾಡಿಕೊಂಡು ನಾನು ಗುರುಗಳ ಸೇವೆ ಮಾಡೋದು ನಿರ್ಧಾರ ಮಾಡಿ ಹೋಗುವಂಥ ಗಾಣಗಾಪುರಕ್ಕೆ ಹೋಗುವಂಥ ಟಿಕೆಟ್ ಕ್ಯಾನ್ಸಲ್ ಮಾಡಿಸ್ದೆ. ನನ್ನ ಜೊತೆ ಬರೋರು ಅವರು ಹೋದರು, ಅವರು ಹೋಗಲಿ, ಸಂತೋಷ ಇದೆ, ನೋ ಪ್ರಾಬ್ಲಮ್. ಆದರೆ ನಿಮಗೊಂದು ವಿಷಯ ಹೇಳ್ತೀನಿ ವೀಕ್ಷಕರೇ, ಇವತ್ತಿನ ಟ್ರೆಂಡ್ ಇದೆಯಲ್ಲ, ಸರಿ ಇಲ್ಲ ರಿಯಲಿ. ಯಾಕಂದರೆ ಗುರುವಿನ ದಾರಿ ತೋರಿಸಿರೋನು ಗುರು ಈ ಈ ಜಾಗದಲ್ಲಿ ನಿನಗೆ ಸಿಗ್ತಾನೆ, ಇದನ್ನು ನೀನು ಮಾಡ್ಕೊಂಡು ಹೋಗು ಅಂತ ದಾರಿ ತೋರಿಸಿರೋನು ಮನಸ್ಸು ನೋಯಿಸಿ ನೀವು ಗುರುವಿನ ಸೇವೆ ಮಾಡಿದ್ರೆ ಸತ್ಯವಾಗಲೂ ನಿಮ್ಮ ಗುರುಗಳು ಸಿಗೋಕ್ಕೆ ಸಾಧ್ಯ ಇಲ್ಲ. ಹುಚ್ಚು ಕಲ್ಪನೆ ನಿಮ್ಮದು. ನಾನೇ ಇರಲಿ, ಯಾರೇ ಇರಲಿ, ಮತ್ತೊಬ್ಬರೇ ಇರಲಿ, ನೀವು ಹೋಗಿ ದತ್ತ ಮಹಾರಾಜರಿಗೆ, ಸ್ವಾಮಿ ಸಮರ್ಥರಿಗೆ ಎಂಥ ಸೇವೆನೇ ಮಾಡಿ, ಅವ್ರು ಒಂದೇ ಮಾತು ಹೇಳೋದು, ನಿನಗೆ ದಾರಿ ತೋರಿಸಿರೋನಿಗೆ ನೀನು ಬಿಟ್ಟು ಬಂದೆ, ಇನ್ನು ನಾನು ನಿನಗೆ ಕೈ ಹಿಡ್ದು ಎಬ್ಸಿದ್ರೆ ನಿನ್ನ ಮನಸ್ಸಲ್ಲಿ ನಾನು ಇರ್ತೀನ ಅಂತ ವಾಪಸ್ ನಿಮಗೆ ಕೇಳ್ತಾರೆ. ಫಸ್ಟು ತಂದೆ ತಾಯಿ, ಗುರು, ಗುರುವಿನ ದಾರಿ ತೋರಿಸಿರೋನು, ಇವ್ರು ನಿಮ್ಮ ಇರಬೇಕು ನಿಮ್ಮ ಜೊತೆ. ಇವರು ಬಂದ, ತೋರಿಸ್ದ, ಹೋದ, ಆಮೇಲೆ ಅವನ್ಯಾರು ನಾನ್ಯಾರು, ಸುಳ್ಳದೆಲ್ಲ. ನಾನು ನನಗೆ ದಾರಿ ತೋರಿಸಿರ್ತಕ್ಕಂಥ ವೀರಭದ್ರಂಥ ಫ್ರೆಂಡು ಇವತ್ತಿಗೂ ಕೂಡ ನನ್ನ ದೇಹದಲ್ಲಿ ಉಸಿರಿರೋ ತನಕ ಅವನಿಗೆ ಮರೆಯಲ್ಲ. ನಾನಿವತ್ತು ದತ್ತ ಮಹಾರಾಜರ ದಾರಿಯಲ್ಲಿ ಇದ್ದೀನಿ ಅಂದರೆ ಅದು ಅವನು ಕೊಟ್ಟ ಭಿಕ್ಷೆ, ಅದು ಅವನು ಕೊಟ್ಟ ಭಿಕ್ಷೆ ನನಗೆ. ನನಗೆ ಏನು ಖುಷಿ ಆಯಿತು ಅಂದರೆ, ನಾನು ಎಂಥ ಮೂರ್ಖ, ಹಾಂ, ನಾನು ಯಾಕೆ ಗಾಣಗಾಪುರಕ್ಕೆ ಹೋಗಬೇಕು, ಇದೊಂದು ತಿಂಗಳು ಕ್ಯಾನ್ಸಲ್ ಆದರೂ ಪರವಾಗಿಲ್ಲ, ಆ ದತ್ತಾತ್ರೇಯ ನಿರ್ಗುಣ ಪಾದುಕೆಯನ್ನು ಮುಟ್ಟಿ ಪೂಜೆ ಮಾಡುವಂಥ ನನಗೆ ದೀಕ್ಷೆ ಕೊಟ್ಟ ಗುರುಗಳೇ ನನ್ನ ಮನೆಗೆ ಬರುವಾಗ ಅವರ ಪಾದದಡಿಯಲ್ಲೇ ನಾನು ಗಾಣಗಾಪುರ ನೋಡ್ಬೋದಲ್ವ. ಇದು it's a really it's a feeling ಅನಿಸುತ್ತೆ ಇದು. ಅಂದರೆ ಇದನ್ನು ಡೀಪಾಗಿ ಸ್ಟಡಿ ಮಾಡಿದಾಗ ನಿಮಗೆ ಅರ್ಥ ಆಗುತ್ತೆ ಗುರುಗಳ ಮಹಿಮೆ, ಗುರುಗಳ ಅಂದರೆ ಏನು. ಏನು ಇವತ್ತು ನಾನು ಜಪ ಮಾಡಿದೆ, ನಾಳೆ ಲಾಟ್ರಿ ಹತ್ತಬೇಕು, ಸಾಧ್ಯ ಇಲ್ಲ. ಅವರು ಗುರುಗಳ ದಾರಿಯಲ್ಲಿ ನಿಲ್ಲಕ್ಕೆ ಸಾಧ್ಯನೇ ಇಲ್ಲ. ಅಂಥವ್ರು ಬರೋಂಗಿದ್ರು ಬರೋಕೆ ಹೋಗಬೇಡಿ, ಅದಾಗಲ್ಲ ಅದು ಕೆಲಸ. ಗಂಧ ಹೆಂಗೆ ತೇಯ್ಬೇಕೋ ಹಂಗೆ ನಿಮ್ಮ ಜೀವನ ತೇಯ್ಬೇಕು. ಆ ಪರಿಮಳ ನಿಮ್ಮ ರಕ್ತದ ಕಣಕಣಗಳಲ್ಲಿ, ಆ ಮೈಯಲ್ಲೂ ಕೂಡ ಗುರುವಿನ ನಾಮಸ್ಮರಣೆ ಹೊರಗಡೆ ಬರಬೇಕು. ಬೆವರು ಹೊರಗಡೆ ಬಂದರೆ ಉಪಯೋಗ ಇಲ್ಲ, ಗುರುವಿನ ನಾಮಸ್ಮರಣೆ ಹೊರಗಡೆ ಬರಬೇಕು. ಎಷ್ಟೋ ಜನ ಪರ್ಸ್ನಲಿ ನನ್ನ ಮನಸ್ಸಿಗೆ ಎಷ್ಟೋ ಘಟನೆಗಳು ನಡೆದೋಗ್ಬಿಟ್ಟಿದೆ, ನೋವಾಗೋಗ್ಬಿಟ್ಟಿದೆ. ಯಾಕೆ ಮಾಡ್ತೀರಾ ಈ ಥರ? What is, ಏನು ನಿಮಗೆ ಸಿಗುತ್ತೆ ಅಂತ?
ಇತ್ತೀಚೆಗಂತೂ ನಾನು ಫೋನ್ ರಿಸೀವ್ ಮಾಡೋದೇ ಬಿಟ್ಬಿಟ್ಟಿದ್ದೀನಿ ನಾನು. ಯಾಕಂದರೆ ಜನ ಬೇಡ ನನಗೆ, ಗುರುಗಳು ಬೇಕು, ದತ್ತ ಮಹಾರಾಜರು ಬೇಕು, ಸ್ವಾಮಿ ಸಮರ್ಥರು ಬೇಕು. ನನ್ನ ಕೈ ಹಿಡಿಯೋದು ಅವರು, ನೀವು ಕೈ ಹಿಡಿಯಲ್ಲ. ನಾನು ಇದನ್ನು ಕೂಡ ನಿಮ್ಗೆ ಹೇಳ್ತಾ ಇದ್ದೀನಿ, ದಾರಿ ತೋರಿಸಿ. ನಿಮ್ಮ ಜೊತೆ ಚೆನ್ನಾಗಿದ್ರ ಚೆನ್ನಾಗಿ ಮಾತಾಡಿ ಅವ್ರ ಜೊತೆ, ಇಲ್ವಾ ಬಿಟ್ಟಾಕ್ಬಿಡಿ. ಮತ್ತೆ ಬೇರೆದವರು ಸ್ವಾಮಿ ಸಮರ್ಥರ ದಾರಿ ತೋರಿಸಿ, ದತ್ತ ಮಹಾರಾಜರ ದಾರಿ ತೋರಿಸಿ. ಯಾಕಂದರೆ ಮಧ್ಯದಲ್ಲಿ ಬಂದಿರೋರು ಮಧ್ಯದಲ್ಲೇ ಹೊರಟೋಗ್ಬಿಡ್ತಾರೆ ಅವರು. ನನಗೆ ನಮ್ಮ ಫ್ರೆಂಡ್ ಹೇಳಿದ್ರು ಏನಂತಂದರೆ, ಸಂತೋಷಣ್ಣ, ನೀವು ಮನಸ್ಸಿಗೆ ನೋವು ಮಾಡ್ಕೊಂಡು ಕೂತ್ಕೊಳ್ಳೋಕೆ ಹೋಗಬೇಡಿ, ನಿಮ್ಮದು ಟ್ರೈನ್ ಟ್ರ್ಯಾಕ್ ಜರ್ನಿ ಅಂತ. It's a train track journey. ಮಹಾರಾಜರ ಬೋಗಿನ ಓಡಿಸ್ತಾ ಇದ್ದೀರಾ ನೀವು, ನಿಮ್ಮ ಹಿಂದೆ ಮಹಾರಾಜರಿದ್ದಾರೆ. ಆ ಬೋಗಿಯಲ್ಲಿ ಯಾರು ಹತ್ಕೋಬೇಕು, ಯಾರು ಇಳ್ಕೋಬೇಕು, ಯಾರು ಎಲ್ಲಿ ಇಳ್ಕೋಬೇಕು, ಯಾರು ಕೊನೆಯವರೆಗೂ ಉಳ್ಕೋಬೇಕು, that's all. ಯಾರೇ ಇರಲಿ, ನೀವು ನನಗೆ ಫೋನ್ ಮಾಡದೇ ಇದ್ದರೂ ಪರವಾಗಿಲ್ಲ, ಏನೂ ಬೇಜಾರಿಲ್ಲ ಮಹಾರಾಜರ ಬಗ್ಗೆ. ನನ್ನ ಹಿಂದೆ ಮಹಾರಾಜರಿದ್ದಾರೆ, ನಾನು ಅವ್ರನ್ನ ನಂಬಿ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿರೋದು. ನಾನು ಏನೇ ಇದ್ದರೂ ನೇರವಾಗಿಯೇ ಹೇಳ್ತೀನಿ. ಸೊ ನನಗೇನೂ ಬೇಜಾರಿಲ್ಲ. ಆದರೆ ನಾನು ಇವತ್ತು ಕಲ್ಲಂಬಡ್ಜಿಯವರ ಶಿಷ್ಯನಾಗಿ ಒಂಬತ್ತು ವರ್ಷ, ಒಂಬತ್ತು ವರ್ಷದ ಮೇಲೆ ಎಂಟು ವರ್ಷ ಮೂರು ತಿಂಗಳಿಗೆ ನನಗೆ ನನ್ನ ತಂದೆ ಸಮಾನ ಕಲ್ಲಂಬಡ್ಜಿಯವರು ದೀಕ್ಷೆ ಕೊಟ್ಟರು. ಇಲ್ಲಿ ನಾನು ಸೇವೆ ಮಾಡಿರೋದು ಎಂಟು ವರ್ಷ. ಎಂಟು ವರ್ಷ ಅವ್ರ ಜೊತೆ ಕಾಂಟ್ಯಾಕ್ಟಲ್ಲಿದ್ದು ಅವ್ರು ಹಾಕಿರೋ ಒಂದೇ ಒಂದು ಮಾತು ಕೂಡ ನಾನು ನನ್ನ ದೇಹದಲ್ಲಿ ಉಸಿರಿರೋ ತನಕ ಇನ್ನೂವರೆಗೂ ತೆಗೆದಾಕಿಲ್ಲ. ಕಾರಣ, ಅವ್ರ ಹೃದಯದಲ್ಲಿ, ಅವ್ರ ಕಣ್ಣಲ್ಲಿ, ಅವ್ರ ಮಾತಲ್ಲಿ, ಅವ್ರ ಬಾಯಲ್ಲಿ ನಾನು ಕಾಣೋದು ದತ್ತ ಮಹಾರಾಜರನ್ನ. It's a ಇಲ್ಲಿಗೆ ಈ ಒಂದು ಎಕ್ಸ್ಪೀರಿಯನ್ಸ್ ಮುಗಿಸ್ತಾ ಇದ್ದೀನಿ. ಗುರುವಿನ ದಾರಿ ತುಂಬ ಕಷ್ಟದ್ದು ವೀಕ್ಷಕರೇ. ಅದನ್ನು ಉಳಿಸ್ಕೊಂಡೋಗಿ, ಬೆಳೆಸ್ಕೊಂಡೋಗಿ, ಕಳ್ಕೋಬೇಡಿ, ಸಿಗಲ್ಲ. ಕಳ್ಕೊಂಡ ಮೇಲೆ ಪಶ್ಚಾತ್ತಾಪ ಪಡಬೇಡಿ. ಒಂದು ಸಾರಿ ಒಂದು ಮಿರರ್ ಒಡೆದೋಯ್ತು ಅಂದರೆ ಅದನ್ನು ಬೆಸೆಯೋಕ್ಕಾಗಲ್ಲ. ಎಂಥ ಬೆಸಿಗೆಯಿಂದನೂ ಬೆಸೀರಿ, ಅದರಲ್ಲೂ ಪರ್ಸ್ನಲಿ ಗುರುಗಳ ವಿಚಾರದಲ್ಲಿ ಬೇಡ. ದತ್ತ ಮಹಾರಾಜರಿದ್ದಾರೆ, ಖಂಡಿತವಾಗಿ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.